ಆತ ಖಾಸಗಿ ಬಸ್ ಮಾಲಕ. ಉಡುಪಿ ಮಂಗಳೂರು ನಡುವಿನ ಬಸ್ ಸಂಚಾರದಲ್ಲಿ ಕೆಲಕಾಲ ಅವನದ್ದೇ ಹವಾ. ಎಕೆಎಂಎಸ್ ಬಸ್ ಸದಾ ಸುದ್ದಿಯಲ್ಲಿದ್ದ ಖಾಸಗಿ ಬಸ್ ಸಂಸ್ಥೆ. ಬಸ್ಗೂ ಆಯ್ತು, ತನ್ನ ವೈಯಕ್ತಿಕ ಗೂಂಡಾಗಿರಿಗೂ ಆಯ್ತು ಅಂತ ಒಂದಷ್ಟು ಹುಡುಗರನ್ನ ಸಾಕಿಕೊಂಡು ಓಡಾಡುತ್ತಿದ್ದವ. ಈಗ ಹೀಗೆ ಹೆಣವಾಗಿ ಮಲಗಿದ್ದಾನೆ. ಅದು ಕೂಡ ಬೇರೆ ಕಡೆ ಅಲ್ಲ, ತನ್ನದೇ ಮನೆಯಲ್ಲಿ ಶವವಾಗಿದ್ದಾನೆ. ಬೇರೆ ಯಾರೂ ಅಲ್ಲ, ತಾನು ನಂಬಿದ ಹುಡುಗರೇ ಈತನ ಬೆನ್ನಿಗೆ, ಹೌದು, ಅಕ್ಷರಶಃ ಇವನ ಬೆನ್ನಿಗೆ ಚೂರಿ ಹಾಕಿ ಕೊಂದಿದ್ದಾರೆ. ತಲವಾರಿನಿಂದ ಕೊಚ್ಚಿ ಹಾಕಿದ್ದಾರೆ. ಮನಸ್ಸು ಇಚ್ಛೆ ಹೊಡೆದು ರಕ್ತ ಸಿಕ್ತವಾಗಿ ಮಕಾಡೆ ಮಲಗಿಸಿ ಬಿಟ್ಟಿದ್ದಾರೆ. ಸೈಫುದ್ದೀನ್ನಂತಹ ರೌಡಿ ಹೀಗೆ ತನ್ನ ಮನೆಯಲ್ಲಿ ಶವವಾಗಿ ಮಲಗ್ತಾನೆ ಅಂತ ಯಾರೂ ಭಾವಿಸಿರಲಿಲ್ಲ. ಉಡುಪಿಯಲ್ಲಿ ಸೈಫ್ ಅಂದ್ರೆ ಅಂತಹದ್ದೊಂದು ಹವಾ ಇದ್ದದ್ದಂತೂ ಸುಳ್ಳಲ್ಲ. ಸೆಪ್ಟೆಂಬರ್ 27ರ ಶನಿವಾರ ಸೈಫ್ ಮಲ್ಪೆಯ ಕೊಡವೂರಿನ ಮನೆಗೆ ಹೋಗುವ ಪ್ಲಾನ್ ಮಾಡಿಕೊಂಡಿದ್ದ. ಅದಕ್ಕೂ ಮುನ್ನ ಮಡಿಕೇರಿಗೆ ಹೋಗಿ ಬಂದಿದ್ದ. ಮಡಿಕೇರಿಯ ಟ್ರಿಪ್ ಮುಗಿಸಿದವ ತನ್ನ ವ್ಯಾಪಾರ ವಹಿವಾಟು ಹಾಗೂ ಡೀಲ್ ನಡೆಸಲೆಂದೇ ಖರೀದಿ ಮಾಡಿದ್ದ ಕೊಡವೂರು ಸಾಲ್ಮರದ ಮನೆಗೆ ಬಂದಿದ್ದ. ಇದೇ ಮನೆಯಲ್ಲಿ ಆತ ಶವವಾಗಿ ಪತ್ತೆಯಾಗಿದ್ದು. ಇಷ್ಟೊಂದು ಭೀಕರವಾಗಿ ಆತನನ್ನ ಕೊಲ್ಲಲು ಸಾಧ್ಯವೇ ಇರಲಿಲ್ಲ. ಆತನ ಚಲನವಲನ ಪ್ರತಿಯೊಂದು ಗೊತ್ತಿದ್ದವರಿಗೆ ಮಾತ್ರ ಈ ಕೃತ್ಯ ನಡೆಸಲು ಸಾಧ್ಯ ಎಂದು ಎಂತಹವರು ಊಹಿಸಬಹುದಾಗಿತ್ತು. ಯಾವತ್ತೂ ಹುಡುಗರನ್ನಿಟ್ಟುಕೊಂಡು ಜತೆಗೆ ಓಡಾಡ್ತಾ ಇದ್ದ ಸೈಫ್ ಈ ರೀತಿ ಸತ್ತಿದ್ದಾನೆ ಅಂದ್ರೆ ಇದು ಒಳಗೊಳಗೆ ನಡೆದ ಸಂಚು ಅನ್ನೋದು ಎಲ್ಲರಿಗೂ ಗೊತ್ತಾಗಿತ್ತು. ಸೈಫ್ನನ್ನು ಇಷ್ಟೊಂದು ಸುಲಭವಾಗಿ ಕೊಂದಿದ್ದಾರೆ ಅನ್ನೋದನ್ನ ಯಾರಿಗೂ ನಂಬಲು ಸಾಧ್ಯವಾಗಿಲ್ಲ. ಸಾವಿನ ಸುದ್ದಿ ತಿಳಿತಾ ಇದ್ದಂತೆ ಸಾವಿರಾರು ಜನ ಸಾಲ್ಮರದ ಮನೆಯತ್ತ ಧಾವಿಸಿದ್ರು. ಹಿರಿಯ ಅಧಿಕಾರಿಗಳೆಲ್ಲ ಮನೆಗೆ ದೌಡಾಯಿಸಿದ್ರು. ಆರಂಭದಲ್ಲಿ ಸ್ಥಳೀಯ ಮಲ್ಪೆ ಪೊಲೀಸರು ಬಂದ್ರೆ ನಂತರದಲ್ಲಿ ಎಸ್ಪಿ ಹರಿರಾಮ್ ಶಂಕರ್ ಸಹಿತ ಉನ್ನತ ಮಟ್ಟದ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿದ್ರು. ಅಷ್ಟರಲ್ಲಾಗ್ಲೇ ಕೊಲೆ ಮಾಡಿದವರು ಯಾರು ಅನ್ನೋದು ಸೈಫ್ ಮನೆಯವರಿಗೆ ಗೊತ್ತಾಗಿತ್ತು. ತನ್ನದೇ ಹುಡುಗರಿಗೆ ಸೈಫ್ ಬಲಿಯಾಗಿದ್ದಾನೆ ಅನ್ನೋ ಲೆಕ್ಕಾಚಾರ ಶುರುವಾಗಿತ್ತು. ಅದೊಂದು ಜನನಿಬಿಡ ಪ್ರದೇಶದಲ್ಲಿರೋ ಮನೆ, ಸುತ್ತಲೂ ಸಿಸಿ ಕ್ಯಾಮೆರಾಗಳಿವೆ. ಯಾರೋ ಅಪರಿಚಿತ ದುಷ್ಕರ್ಮಿಗಳು ಕದ್ದು ಮುಚ್ಚಿ ಬಂದು ಕೊಲೆ ಮಾಡಿ ಹೋಗುವಂತಿಲ್ಲ. ಜೊತೆಗಿದ್ದವರೇ ಚೂರಿ ಹಾಕಿದ್ದಾರೆ ಅನ್ನೋದು ಸೈಫ್ ಕುಟುಂಬದವರಿಗೆ ಖಚಿತವಾಗಿದೆ. ಮೂವರು ಕೊಲೆ ಮಾಡಿದ್ದಾರೆ ಅನ್ನೋದನ್ನ ಎಸ್ಪಿ ಬಹಿರಂಗಪಡಿಸಿದ್ರು.
ಈಗ ನಾನು ಹೇಳಿದಾಗೆ 3 ಜನ ಬಂದಿದ್ದಾರೆ, ಅವರು ಅಟ್ಯಾಕ್ ಮಾಡಿದ್ದಾರೆ ಅಂತ ನಮಗೆ, ಮತ್ತು ಅವರ ಪರಿಚಯದವರು, ಅವರದೇ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇರುವಂಥವ್ರು ಅಂತ ನಮಗೆ ಪ್ರಾಥಮಿಕವಾಗಿ ಮಾಹಿತಿ ಬಂದಿರೋದು.
ಸೈಫ್ ಕೊಲೆ ಮಾಡಿದ್ದು ಬೇರಾರಲ್ಲ, ಆತನ ಬಲಗೈ ಬಂಟರೆ. ಮೊಹಮ್ಮದ್ ಫೈಜಲ್ ಖಾನ್, ಮೊಹಮ್ಮದ್ ಶರೀಫ್, ಅಬ್ದುಲ್ ಶುಕೂರ್ ಇವರೇ ಬೆನ್ನಿಗೆ ಚೂರಿ ಹಾಕಿದ ದುಷ್ಕರ್ಮಿಗಳು ಅನ್ನೋದು ಪತ್ತೆಯಾಯಿತು. ಸೈಫ್ ನಡೆಸ್ತಾ ಇದ್ದ ದೋ ನಂಬರ್ ಕೆಲಸಗಳಿಗೆಲ್ಲ ಈ ಮೂವರು ಇವರಿಗೆ ಸಾಥ್ ನೀಡ್ತಾ ಇದ್ರು. ಇದೀಗ ತಾವೇ ತಮ್ಮ ಬಾಸ್ನನ್ನ ಇಷ್ಟೊಂದು ಅಮಾನುಷವಾಗಿ ಕೊಂದಿದ್ದಾರೆ ಅಂದ್ರೆ ಹೇಗಾಗ್ಬೇಡ ಹೇಳಿ? ಸೈಫ್ನ ರೌಡಿಸಂ ಇತಿಹಾಸ ನೋಡಿದ್ರೆ ಈ ರೀತಿಯ ಅಂತ್ಯ ಅಚ್ಚರಿಯನ್ನೇನೂ ಮೂಡಿಸೋದಿಲ್ಲ.
ನೇರ ಭಾಗಿಗಳಾಗಿ ಈ ಮೂರು ಜನ ಕಂಡುಬಂದ್ರು ಇವರಿಗೆ ಖರ್ಚಿಗೆ ಹಣ ಕೊಟ್ಟು ಯಾರಾದರೂ ಈ ಕೊಲೆ ಮಾಡಿಸಿರಬಹುದು ಅಂತಲೂ ಹೇಳಲಾಗ್ತಾ ಇದೆ. ಕೊಲೆ ನಡೆದ ದಿನ ಫೈಸಲ್ ಅತ್ರಾಡಿಯಿಂದ ಬರ್ತಾ ಇದ್ದ ಸೈಫ್ನ ಜೊತೆ ಸೇರಿಕೊಂಡಿದ್ದಾನೆ. ಇಬ್ಬರು ಜೊತೆಯಾಗಿ ಮಲ್ಪೆ ಸಮೀಪದ ಕೊಡವೂರಿನ ಮನೆಗೆ ಬಂದಿದ್ದಾರೆ. ಮನೆಯ ಹೊರ ಆವರಣದಲ್ಲಿ ಶಸ್ತ್ರಾಸ್ತ್ರಗಳನ್ನು ಕೂಡಿಡ್ತಾ ಇದ್ದ ಸ್ಥಳದಲ್ಲಿ ಶರೀಫ್ ಮತ್ತು ಶುಕೂರ್ ಕಾದು ಕುಳಿತಿದ್ದಾರೆ. ಸೈಫ್ ಬರ್ತಾ ಇದ್ದಂತೆ ಮೊದಲು ದೊಣ್ಣೆಯಿಂದ ಹೊಡೆದಿದ್ದಾರೆ. ಪ್ರಜ್ಞಾಹೀನ ಸ್ಥಿತಿಯಲ್ಲಿ ಮಕಾಡೆ ಮಲಗಿದ ಸೈಫ್ನನ್ನ ತಲವಾರಿನಿಂದ ಹೊಡೆದು ಕೊಚ್ಚಿ ಕೊಲೆ ಮಾಡಿದ್ದಾರೆ. ನಂತರ ಸ್ಥಳದಿಂದ ಪರಾರಿಯಾಗಿ ಪೊಲೀಸರ ಕೈವಶವಾಗಿದ್ದಾರೆ. ಈ ಕೊಲೆ ಪ್ರಕರಣದಲ್ಲಿ ಫೈಜಲ್ ಪತ್ನಿ ರಿದಾ ಶಬಾನಾ ಕೂಡ ಭಾಗಿಯಾಗಿದ್ದಾಳೆ ಅಂತ ಆಕೆಯನ್ನು ಕೂಡ ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ. ಈ ಕುರಿತು ತನಿಖೆ ಪ್ರಗತಿಯಲ್ಲಿದೆ. ಜೊತೆಗಾರರಿಂದಲೇ ಸತ್ತು ಹೋದ ಸೈಫ್ ಸಾವು ಕರಾವಳಿಯಲ್ಲಿ ರೌಡಿಸಂಗೆ ಎಂಟ್ರಿಯಾಗುವ ಈಗಿನ ಹುಡುಗರಿಗೆ ಪಾಠವಾಗಬೇಕು. ಈ ಕೊಲೆ ಕೃತ್ಯದಲ್ಲಿ ಮೂವರು ಆರೋಪಿಗಳ ಹಿಂದಿರುವ ವ್ಯಕ್ತಿಗಳು ಯಾರು ಅನ್ನೋದು ಬಯಲಾಗಬೇಕಿದೆ.